ಏನು ಮಾಡ್ತಾ ಇದ್ದಾರೆ ಇನ್ಸ್ಪೆಕ್ಟರ್ ಸಾಹೇಬ್ರು?
ಓ, ನಮ್ಮ MLA ಸಾಹೇಬರು, ಬನ್ನಿ ಸರ್, ಕುಳಿತುಕೊಳ್ಳಿ.
ನಿಮ್ಮೊಂದಿಗೆ ಕುಳಿತುಕೊಂಡು ಮಾತನಾಡಲು ನನಗೆ ಸಮಯವಿಲ್ಲ. ಏನೋ ಪಾರ್ಟಿ ಮೀಟಿಂಗ್ ಅಂತೆ, ಬೇಗ ಬೆಂಗಳೂರಿಗೆ ಹೋಗಬೇಕು. ತಮ್ಮ ಮದುವೆ ಕಾರ್ಯ ನಿನ್ನೆ ಮುಗಿಯಿತಲ್ಲ, ತಮಗೆ ಮತ್ತೊಮ್ಮೆ ಶುಭಾಶಯ ಕೋರಲು ಬಂದಿರುವೆ.
ಎಲ್ಲವೂ ತಮ್ಮ ದಯೆ ಸರ್. ಇಷ್ಟೆಲ್ಲ ವಿದ್ಯೆ ಕಲಿತು ಈ ಉದ್ಯೋಗ ನನಗೆ ಸಿಗಬೇಕಾದರೆ ತಮ್ಮ ಸಹಾಯ ದೊಡ್ಡದಿದೆ. ನೀವು ನನ್ನ ಪಾಲಿನ ದೇವರಿದ್ದಾಗೆ ಸರ್.
ಮನಸ್ಸಿನಲ್ಲಿ ದೇವರು ಅಂತ ಅಂದುಕೊಂಡ ಹಾಗೆ ಕುಳಿತರೆ ಈ ಸಾಹೇಬ್ರಿಗೆ ಪುಣ್ಯನು ಬಂದಂತೆ. ಅವರು ಹೇಳಿದ ಕೆಲಸ ನೀವು ಮಾಡಿ ತೋರಿಸಿದರೆ ಆಗ ನಿಮ್ಮ ಋಣ ತೀರುತ್ತದೆ.
ಇವರ ಕೆಲಸವನ್ನ ನಾನು ತಲೆ ತಗ್ಗಿಸಿ ಮಾಡುತ್ತೇನೆ ಮಾಂತ್ರಿಕ.
ನೀವು ಮಾಡುತ್ತೀರಾ ಅನ್ನೋ ಭರವಸೆ ನನಗಿದೆ ಇನ್ಸ್ಪೆಕ್ಟರ್. ಆದರೆ ಚುನಾವಣೆ ಹತ್ತಿರ ಬರ್ತಾ ಇದೆ. ಯಾವ ಸಮಯದಲ್ಲಿ ನಮ್ಮ ಸರ್ಕಾರ ಬೀಳುತ್ತೋ ಗೊತ್ತಿಲ್ಲ. ಅಷ್ಟರೊಳಗಾಗಿ ನಾ ಮೆಚ್ಚಿರುವ ಆ ಭೂಮಿ ನನ್ನ ಕೈ ವಶವಾಗಲೇಬೇಕು. ನೀವೇನು ಮಾಡುತ್ತೀರೋ ಮಾಡಿ.
ಇಲ್ಲ ಅಂದ್ರೆ ನಮ್ಮ ನಿಮ್ಮ ಸಂಬಂಧ ಸರಿ ಬೀಳೋದು ಬಹಳ ಕಷ್ಟ.
ಈ ಮಾತಿಗೆ ನಾನು ತಪ್ಪೋನಲ್ಲ. ಈ ಕಾಕಿಯ ಕಸರತ್ತು ನಾನು ಏನಂತ ಅವರೆಲ್ಲರಿಗೂ ತೋರಿಸುತ್ತೇನೆ. ಮತ್ತ ಯಾವ ಬೀರನಿರಲಿ, ಮತ್ತಾವ ಶೂರನಿರಲಿ.
ಆ ಕೆಲಸ ನೀ ಮಾಡಿ ಆ ನಿನ್ನಣ್ಣನನ್ನು ಜೈಲಿನಲ್ಲಿ ಜೀವಂತವಾಗಿ ಕೊಳೆಯುವ ಹಾಗೆ ಮಾಡಿಬಿಡು.
ಹಾಗೆ ಆಗಲಿ ಸರ್.
ಮರುದಿನವೇ ನೀನು SP ಆಗುತ್ತೀಯ.
ಹಾಗೆ ಆಗಲಿ ಸರ್.
ಇದು ನೆನಪಿರಲಿ, ಬರ್ತೀವಿ.
ನಮಸ್ಕಾರ ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ.
ಓಹೋ, ನೀನು ಇಲ್ಲಿಗೆ? ಓಹೋ, ಮತ್ತೊಬ್ಬ ದರೋಡೆಕೋರನ ಆಗಮನ. ಏ, ನೀನು ಇಲ್ಲಿಗೆ ಏನಕ್ಕೆ ಬಂದಿ?
ನಿರಪರಾಧಿ ಆದ ಅಣ್ಣನನ್ನು ಬಿಡಿಸಿಕೊಂಡು ಹೋಗಲಿಕ್ಕೆ ಬಂದಿದ್ದೇನೆ ಸರ್.
ತನ್ನ ಸ್ವಂತ ಹೆಂಡತಿನೇ ಕೊಲೆ ಮಾಡಿ ಪಿತೂರಿಗಾಗಿ ಎಂದು ನಿಮ್ಮನ್ನು ಹೊರಗಡೆ ಕಳಿಸಿ ಅವಳನ್ನು ಕೊಂದಾಕಿದ ಈ ನೀಚ ಇವನು ನಿರಪರಾಧಿ. ಛೆ, ಇವನು ಮಾಡುತ್ತಿರುವ ಒಂದೊಂದು ಹೀನ ಕೃತ್ಯ ಕೇಳಿಸಿಕೊಂಡು ಈ ನಿಮ್ಮಣ್ಣ ದೇವರಂತವನೇ. ಛೇ, ನಿಮಗೆ ಅಣ್ಣಂದಿರಂತ ನನಗೆ ಹೇಳಿಕೊಳ್ಳಲಿಕ್ಕೆ ನಾಚಿಕೆ ಆಗುತ್ತದೆ. ಇವನೊಬ್ಬ ದರೋಡೆಕೋರ, ಇವನೊಬ್ಬ ಕೊಲೆಗಾರ.
ಇನ್ಸ್ಪೆಕ್ಟರ್, ನಿನ್ನ ಬಾಯಿ ಬಿಗಿ ಹಿಡಿದು ಮಾತನಾಡು. ಇಲ್ಲವಾದರೆ ನಾನು ನಿನ್ನ ಅಣ್ಣನೆಂಬ ಪದವನ್ನು ಕಿತ್ತುಕೊಂಡು ನಿಜವಾದ ಕೊಲೆಗಾರ ನಾನಾಗಿ ಜರಿದು ಮಾತನಾಡುವ ನಿನ್ನ ನಾಲಿಗೆಯನ್ನೇ ಕತ್ತರಿಸಿ ಬಿಡುತ್ತೇನೆ. ಹುಷಾರ್!
ಏನಿಲ್ಲ, ನಾನೊಬ್ಬ ಪೊಲೀಸ್ ಅಧಿಕಾರಿ, ನಿನ್ನ ಏನಾದ್ರೂ ಮಾಡಬಲ್ಲೆ.
ಅಧಿಕಾರವಿದೆ ಎಂದು ಹರಿದು ನೋಡದೆ ಮಾತನಾಡಿದರೆ ಯಾರು ಕೇಳುತ್ತಾರೆ?
ಹೆಚ್ಚಿಗೆ ಮಾತನಾಡಿದರೆ ನಾನು ನಿನ್ನ ಇಲ್ಲೇ ಶೂಟ್ ಮಾಡಬೇಕಾದರೆ ಎಚ್ಚರ.
ಶೂಟ್ ಮಾಡ್ತೀಯ? ಇನ್ಸ್ಪೆಕ್ಟರ್ ಸಾಹೇಬ್ರೆ, ನಿಮ್ಮ ಮಾತಿಗೆ ನಗಬೇಕು ಅಳಬೇಕು ನನಗೊಂದು ತಿಳಿಯದಾಗಿದೆ. ಹಾ, ಬೇಗ ಶೂಟ್ ಮಾಡು ಬಾರಪ್ಪ. ನಿನ್ನನ್ನು ತಮ್ಮನಾಗಿ ಪಡೆದಕ್ಕೆ ಮೊದಲು ನನ್ನನ್ನು ಶೂಟ್ ಮಾಡು. ಹಾಡಿ ಬಂದ ನಿನ್ನ ಹಂಗಾಲು ಹೊಲಸಾಗುತ್ತೈತೆ ಅಂತ ಹೆಗಲ ಮೇಲೆ ಹೊತ್ತುಕೊಂಡು ತಿರುಗಾಡುತ್ತಿದ್ದೇನಲ್ಲ, ಅದಕ್ಕೆ ಶೂಟು ಮಾಡು ಬಾರಪ್ಪ, ಶೂಟು ಮಾಡು. ಶಾಲೆ ಕಲಿಯಾಕ ನನ್ನ ತಮ್ಮ ಯಾರಿಗೂ ಹಿಂದೆ ಬೀಳಬಾರದು ಎಂದು ಅಣ್ಣನಿಗೆ ಗೊತ್ತಾಗದೆ ಮರಿ ಮಾರಿ ರೊಕ್ಕ ಕಳಿಸಿದೆನಲ್ಲ, ಅದಕ್ಕೆ ಶೂಟ್ ಮಾಡಬಾರು. ಮೊದಲು ನನ್ನನ್ನು ಶೂಟು ಮಾಡುವ.
ಬೇಸ್, ತುಂಬಾ ನಾಟಕ ಮಾಡ್ತೀಯ. ಈ ನಿನ್ನ ಸಂಭಾಷಣೆಯನ್ನು ಈ ಊರ ಜನರು ಕೇಳಿಸಿಕೊಂಡರೆ ಕ್ಯಾಕರಿಸಿ ತೂ ಅಂತ ಉಗಿತಾರೆ ನಿನ್ನ ಮುಖಕ್ಕೆ. ಮರಿ ಮಾರಿ ಶಾಲೆಗೆ ಕಳಿಸಿದನಂತೆ, ನನ್ನ ಒತ್ತು ತಿರುಗಿದನಂತೆ. ಏ ಬೋಪ, ನೀನು ಯಾರ ಮರಿ ಮಾರಿದೆಯೋ? ಎಲ್ಲಿದವೆ ನಿನ್ನ ಮರಿ? ಎಲ್ಲಿದೆ ನಿನ್ನ ಆಸ್ತಿ? ಮನೆ ಅಲ್ಲದು ನಮ್ಮ ಸತ್ತು. ನೀನು ನಮ್ಮಣ್ಣ ಅಲ್ಲ, ಎಲ್ಲಿಂದ ಬಂದ ಅನಾಥ?
ಇನ್ಸ್ಪೆಕ್ಟರ್, ಇನ್ನೊಮ್ಮೆ ನುಡಿಯದಿರು ಈ ನನ್ನ ತಮ್ಮನಿಗೆ ಅನಾಥನೆಂಬ ಶಬ್ದವನ್ನು. ನೀನು ಈ ರೀತಿ ಮಾತನಾಡಬೇಕಾದರೆ ನಿನಗೆಲ್ಲೋ ಪಾಪ ತುಂಬಿ ಬಂದಂತೆ ಕಾಣುತ್ತಿದೆ. ನೀನು ನನ್ನ ತಮ್ಮನಲ್ಲ, ರಕ್ತ ಸಂಬಂಧ ದ್ರೋಹಿ.
ಸಾಕು ಮುಗಿಸೋ, ಸಾಕು ಮುಗಿಸೋ ನಿನ್ನ ಪುರಾಣ. ಬೇಸೆ, ಹೊರಗಡೆ ಬಿಡಿ ಅವನನ್ನು.
ಏನಪ್ಪ ಧರ್ಮರಾಜ, ಜೈಲಿನಲ್ಲಿ ಇದ್ದುಕೊಂಡೆ ಈ ರೀತಿ ಹರ್ಬಡಿಸುತ್ತೀಯಾ? ಈತನು ನಮ್ಮ ಅಣ್ಣನೇ, ಇವನ ಉಪಕಾರ ನನಗಿದೆಯಾ? ಅವನು ಅನಾಥನಲ್ಲದೆ ಬೇರೆ ಏನು? ಅವನೇನು ನಮ್ಮ ತಂದೆಗೆ ರಕ್ತಕ್ಕೆ ಹಂಚಿಕೊಂಡು ಬಂದಿದ್ರೆ ನಾನು ಮದುವೆ ಆಗುವ ಹೆಣ್ಣನ್ನು ಈತ ಪ್ರೀತಿ ಮಾಡುತ್ತಿರಲಿಲ್ಲ. ಇವನ ಮಾತು ಕೇಳಿ ನೀನು ದೇವರಂತ ಹತ್ತಿಗೆ ನಾ ಕೊಲೆ ಮಾಡುತ್ತಿರಲಿಲ್ಲ. ಹೇಳು ಸತ್ಯವನ್ನು.
ಸತ್ಯ ಅಸತ್ಯತೆಯನ್ನು ತೂಗಿ ನೋಡಿ ಹೇಳೋದಕ್ಕೆ ಇದು ಪಂಚಾಯಿತಿ ಅಲ್ಲ ಕಣೋ. ಸಣ್ಣವನಾದ ನಿನಗೆ ತಿಳಿಸಿ ಬುದ್ಧಿ ಹೇಳೋದಕ್ಕೆ ಇದು ಮನೆಯೂ ಅಲ್ಲ. ಆಸ್ತಿ ಇಲ್ಲದೆ ಅನಾಥರಾಗಿ ಬದುಕುತ್ತಿದ್ದ ಆ ಒಂದು ಸಂದರ್ಭದಲ್ಲಿ ನನ್ನ ಚಿಕ್ಕಮ್ಮ, ಅಂದರೆ ಈ ಬೀರನ ತಾಯಿ, ಅವನಿಗೆ 5 ಎಕರೆ ಭೂಮಿ, ನನಗೆ 5 ಎಕರೆ ಭೂಮಿ ಹಿಡಿದು ಕೊಟ್ಟು 100 ಕುರಿಗಳನ್ನು ಕೊಡಿಸಿ ನಮ್ಮ ಮನೆ ಸಂಸಾರಕ್ಕೆ 2 ಲಕ್ಷ ಹಣ ಕೊಟ್ಟು ನಮಗೆ ನೆರಳು ಮಾಡಿ ಈ ಚಿಕ್ಕ ಕೂಸನ್ನು ನಮ್ಮ ಕೈಗೊಪ್ಪಿಸಿ ಸತ್ತು ಹೋಗಿದ್ದಾಳೆ ಕಣೋ. ಸಣ್ಣವನಾದ ನಿನಗೆ ಇದೆಲ್ಲ ಎಲ್ಲಿಂದ ತಿಳಿಯುತ್ತೆ?
ಹಾಗಾದರೆ ಆ ತೋಟದ ಹೊಲದಲ್ಲಿ ಅವನ ಹೆಸರಿನೊಂದಿಗೆ ನಿನ್ನ ಹೆಸರು ಏನಕ್ಕಿದೆ?
ಕ್ಯಾನ್ಸರ್ ಕಾಯಿಲೆಯಿಂದ ಸಾಯುವ ಇವನ ತಾಯಿ ವಯಸ್ಸಿಲ್ಲದ ಇವನಿಗೆ ಅಜ್ಞಾನ ಪಾಲಕನೆಂದು ಕೂಡಿಸಿ ಹೋಗಿದ್ದಾಳೆ ಕಣೋ.
ಸುಳ್ಳು ಸುಳ್ಳು, ಇದು ನಾನು ಯಾವುದನ್ನು ನಂಬುವುದಿಲ್ಲ. ಬೇಸೆ ಒಳಗಡೆ ಹಾಕು ಇವನನ್ನು.
ನಿಲ್ಸಿ ಇನ್ಸ್ಪೆಕ್ಟರ್ ಸಾಹೇಬ್ರೆ.
ಅದೆಲ್ಲ ಕೇಳಲಿಕ್ಕೆ ನೀನು ಯಾರೋ?
ನಾನು ಯಾರಂತ ತೋರಿಸ್ಕೊಡಲಿಕ್ಕೆ ಇಲ್ಲಿಗೆ ಬಂದಿದ್ದೇನೆ. ಬಿಟ್ಟು ಬಿಡಿ ಈ ದೇವರನ್ನು.
ಇವನನ್ನು ಬಿಟ್ಟು ಬಿಡಿ ಅಂತ ಹೇಳಲಿಕ್ಕೆ ನೀನೇನು ನನ್ನ ಮೇಲಾಧಿಕಾರಿನ ಇಲ್ಲ ಗೃಹ ಮಂತ್ರಿನ?
ಇದು ಯಾವುದು ಅಲ್ಲ, ಸುತ್ತ ಹತ್ತ ಹಳ್ಳಿಯಲ್ಲಿ ಕ್ರಿಮಿನಲ್ ವಕೀಲ ವರದರಾಜ್ ಇವರ ಬಿಡುಗಡೆಗೆ ಕೋರ್ಟಿನಿಂದ ಬೇಲು ತೆಗೆದುಕೊಂಡು ಬಂದಿದ್ದೇನೆ. ಬಿಟ್ಟು ಬಿಡಿ ಇವರನ್ನು.
ಛೇ, ಇದೆಂತ ಕೆಲಸ! ಬೇಸೆ ಬಿಟ್ಟು ಬಿಡ ಇವನನ್ನು.
ಲಕ್ಷ್ಮಿ, ನಿನದೆಂತಹ ದೊಡ್ಡ ಉಪಕಾರವಮ್ಮ.
ಉಪಕಾರದ ಮಾತೇನಿದೆ ದೇವರೇ? ನೋಡಿ, ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡಿದೆ ಅಷ್ಟೇ. ಊರಿನಲ್ಲಿ ನಿಮ್ದು ತುಂಬಾನೇ ಹೆಸರಿದೆ, ಅದಕ್ಕೆ ನಾನು ಈ ರೀತಿ ಸಹಾಯ ಮಾಡಿದೆ ನಿಮ್ಗೆ.
ಮಾವ ಎನ್ನುವ ಬಾಯಿಂದ ದೇವರೇ ಎಂದು ಸಂಬೋಧಿಸುವ ಈ ನಿನ್ನ ಸರ್ವ ಬುದ್ಧಿಗೆ ಎಲ್ಲಿಂದ ಉತ್ತರವಿವೆ ತಾಯಿ? ಈ ನಿನ್ನ ಕೆಲಸ ಅಪಾರವಾದದ್ದು.
ನೋಡಿ, ಎಲ್ಲವನ್ನು ಮಾತನಾಡುವ ಸ್ಥಳ ಇದು ಅಲ್ಲ. ಬನ್ನಿ ದೇವರೇ, ಹೋಗೋಣ ನಾವು.
ಹೌದಣ್ಣ, ಮನೆಗೆ ನಡಿ ಮೊದಲು.
ಮೇಲೆ ನಾಳೆ ದಿನ ನನ್ನ ಪಾಲು ನನಗೆ ಕೊಡಬೇಕು, ನಿಮ್ಮ ಪಾಲು ನೀವು ತೆಗೆದುಕೊಳ್ಳಬೇಕು. ಈ ರೀತಿ ನಾಳೆ ದಿನ ನಡೆಯಲೇಬೇಕು.
ಹಾಗೆ ಆಗ್ಲಪ್ಪ.